ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಏನಾದರೂ ವಾಟ್ಸಪ್ ಯೂಸ್ ಮಾಡ್ತಾಯಿದ್ದರೆ ನೀವು ವಾಟ್ಸಪ್ನಲ್ಲಿ ಹಲವಾರು ನಂಬರ್ ಸೇವ್ ಮಾಡ್ಕೊಂಡಿರ್ತೀರ, ಹಲವಾರು ಕಾಂಟ್ಯಾಕ್ಟ್ ನಂಬರ್ ಸೇವ್ ಮಾಡ್ಕೊಂಡಿರ್ತೀರ. ಸೇವ್ ಮಾಡ್ಕೊಂಡು ಏನು ಮಾಡ್ತೀರಪ್ಪ ಅಂದರೆ, ನೀವು ಯಾವುದೇ ಒಂದು ಸ್ಟೇಟಸ್ ಇಡಬೇಕು ಇಟ್ಟು ಬಿಡ್ತೀರಾ ಫ್ರೆಂಡ್. ಯಾವುದೇ ಒಂದು ಸ್ಟೇಟಸ್ ಇಡಬೇಕು ಇಡ್ತೀರಾ. ಆ ಒಂದು ಸ್ಟೇಟಸ್ಸು ನಿಮ್ಮೊಂದು ವಾಟ್ಸಪ್ನಲ್ಲಿ 24 ಅವರ್ ಸ್ಟೇಟಸ್ ಇರುತ್ತೆ ಫ್ರೆಂಡ್. ಎಲ್ಲರೂ ಕೂಡ ನೋಡ್ತಾರೆ. 24 ಅವರ್ನಲ್ಲಿ ಎಷ್ಟು ಜನ ಟೋಟಲ್ ಆಗಿ ನೋಡಿದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್. ಎಕ್ಸಾಂಪಲ್, ನೀವು ಕ್ಲಿಕ್ ಮಾಡಿದ ತಕ್ಷಣ ಇಷ್ಟು ಜನ ನೋಡಿದ್ದಾರೆ, ಯಾರ್ಯಾರು ನೋಡಿದ್ದಾರೆ ಅನ್ನೋದು ಕೂಡ ಅವರೊಂದು ಪ್ರೊಫೈಲ್ ಫೋಟೋನು ಕೂಡ ಬರುತ್ತೆ. ಆದರೆ ನೀವು ಕಳಿಸಿರುವಂಥ ಸ್ಟೇಟಸ್ 40 ಜನ ಅಷ್ಟೇ ನೋಡಿದಾರೆ ಅಂತ ತಿಳ್ಕೊಂಡ್ರೆ ತಪ್ಪಾಗುತ್ತೆ ಫ್ರೆಂಡ್. ಅದು ಭಾಳ ಜನ ನೋಡಿರ್ತಾರೆ ಫ್ರೆಂಡ್. ಯಾವ ರೀತಿ ನೋಡಿರ್ತಾರೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ ಫ್ರೆಂಡ್. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಏನು ಮಾಡ್ತಾರಪ್ಪ ಅಂದರೆ, ಈಗೇನಾದರೂ ಒಂದು ಸ್ಟೇಟಸ್ ಸಿಗ್ತಾರೆ ಅಂತ ತಿಳ್ಕೊಳ್ಳಿ. ಸ್ಟೇಟಸ್ ಸಿಕ್ಕಿದಾಗ ಒಂದು 40 ಜನ ನೋಡಿ ಅಂತ ತಿಳ್ಕೊಳ್ಳಿ. ಆದರೆ 40ಕ್ಕಿಂತ ಕೂಡ ಜಾಸ್ತಿ ಜನ ನೋಡಿರ್ತಾರೆ, ಆದರೆ ನಿಮಗೆ ಗೊತ್ತಾಗಲ್ಲ ಫ್ರೆಂಡ್. ಅದು ಗೊತ್ತಿಲ್ಲದಾಗೆ ಅವರು ಮೊಬೈಲಲ್ಲಿ ಸೆಟ್ಟಿಂಗ್ ಮಾಡೋವಂಥ ಆಪ್ಷನ್ ಇರುತ್ತೆ ಫ್ರೆಂಡ್. ಈಗ ಎಕ್ಸಾಂಪಲ್, ಈಗ ನನ್ನ ಫ್ರೆಂಡ್ ಯಾರೋ ಕೂಡ ಸ್ಟೇಟಸ್ ಸಿಕ್ಕಿದ್ರು, ಆ ಒಂದು ಸ್ಟೇಟಸ್ ನಾನು ನೋಡ್ತೀನಿ, ಆದರೆ ಅವನಿಗೆ ಕಾಣಬಾರ್ದು, ನಾನು ನೋಡಿದ್ದೀನಂದು ಅವನಿಗೆ ಕಾಣಬಾರ್ದು. ಆ ರೀತಿ ಮಾಡೋಕ್ಕೆ ಆಪ್ಷನ್ ಇದೆ. ಹಾಗಾಗಿ ನಿಮಗೆ ಯಾರಿಗೆ ನೋಡಬಾರ್ದು ಅಂದು ಸ್ಟೇಟಸ್ ಹಾಕ್ತೀರೋ ಅದು ಕರೆಕ್ಟಾಗಿ ನೋಡಿ ಸ್ಟೇಟಸ್ ಇಡಿ ಫ್ರೆಂಡ್. ಅಯ್ಯ ಎಷ್ಟು ಜನ ನೋಡ್ತಾರೆ, ಅವರು ನೋಡಲ್ಲ ಅಂತ ನೀವು ತಿಳ್ಕೊಂಡು ಯಾವುದು ಬೇಕೋ ಅದು ಸ್ಟೇಟಸ್ ಸಿಕ್ಕಿದರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವೇನೇ ಒಂದು ಸಸ್ಪೆನ್ಸ್ ಆಗಿರ್ತೀರ, ಅವ್ರು ನೋಡಲ್ಲ, ನನ್ನೊಂದು ಸ್ಟೇಟಸ್ ಬರೀ ನೋಡಲ್ಲ, ಇಷ್ಟೇ ಜನ ನೋಡ್ತಾರೆ, ಅವ್ರು ಯಾವಾಗ ಕೂಡ ನನ್ನೊಂದು ಸ್ಟೇಟಸ್ ನೋಡಿಲ್ಲ ಅಂದರೆ ನೀವು ಯಾವುದೇ ಒಂದು ಅವ್ರಿಗೆ ಬೇಕಾದ್ದು ಅವ್ರು ಟೀಕೆ ಮಾಡೋದು ಅಥವಾ ಅವ್ರದ್ದು ಏನೋ ಸಮಸ್ಯೆ ಆಗಿರೋದು ಹಾಕಿಬಿಡ್ತೀರ. ಹಾಕಿದ ತಕ್ಷಣ ಅವ್ರು ನೋಡ್ತಾರೆ, ಆದರೆ ನೀವು ನೋಡಿರೋಂಥ ನಿಮಗೆ ಗೊತ್ತಾಗಲ್ಲ ಫ್ರೆಂಡ್. ಹಾಗಾಗಿ ಏನಂದರೆ, ಯಾವುದೇ ಒಂದು ಸ್ಟೇಟಸ್ ನೀವು ಕಳಿಸ್ಬೇಕಂದ್ರೆ ಹುಷಾರಾಗಿ ಯಾರಿಗೂ ರೀತಿ ಪ್ರಾಬ್ಲಮ್ ಆಗೋ ರೀತಿ ನೀವು ಕಳಿಸ್ಬೇಕು. ನಿಮ್ಮ ಒಂದು ಸ್ಟೇಟಸ್ ಎಷ್ಟು ಜನವೂ ಕೂಡ ನೋಡ್ಬೋದು, ಆದರೆ ನಿಮ್ಮ ಒಂದು ಸ್ಟೇಟಸ್ನ ಯಾರ್ಯಾರು ನೋಡಿದ್ದಾರೆ ಅನ್ನೋದು ಸ್ವಲ್ಪ ಆ ಒಂದು ಸೆಟ್ಟಿಂಗ್ ಆನ್ ಮಾಡ್ಕೊಂಡವರು ಹಾಗೆ ಕಾಣಲ್ಲ, ಆದರೆ ಆಫ್ ಇದ್ದವ್ರಿಗೆ ಯಾರು ನೋಡಿದಾರೆ ಅಂತ ಕೂಡ ಗೊತ್ತಾಗುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸಿದ್ದೀನಿ ಫ್ರೆಂಡ್. ಆಲ್ಮೋಸ್ಟ್ ನಾನು ಕೂಡ ವಿಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆನೇ ವಿಡಿಯೋ ಮಾಡಿದ್ದೀನಿ. ಸ್ಟೇಟಸ್ ಯಾರು ಕೂಡ ನೋಡಿದ್ದು ನೋಡಲಿಲ್ಲದ ಹಾಗೆ ಸೆಟ್ ಮಾಡೋದು ಹೇಗೆ ಅಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಅದು ಕೂಡ ನನ್ನೊಂದು ಚಾನಲ್ ಇರುತ್ತೆ, ಅದು ಕೂಡ ನೀವು ವಾಚ್ ಮಾಡ್ಕೋಬೋದು ಫ್ರೆಂಡ್. ಈ ಒಂದು ವಾಟ್ಸಪ್ ಟಿಪ್ಸ್ ನಿಮಗೆ ಹೇಗೆ ಅನ್ಸ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಟೇಕ್ ಕೇರ್, ಬಾಯ್.